ಈಗ ಚಾಂದಿನಿ ಅವರದ್ದು ಸಾವಿಗೀಗ ಗೌರ್ಮೆಂಟ್ ಕಾರಣ ಅನ್ನುವ ಮಾತಿದಲ್ಲ ಸರ್, ಅದಕ್ಕೆ ಏನು ಹೇಳ್ತೀರಾ ಅಂತ?
ಅದೇ ನೋಡಿ, ಆ ಒಂದು ಹೆಣ್ಮಗಳು ಕಳೆದ ಹಲವಾರು ವರ್ಷಗಳಿಂದ, ಅಂದ್ರೆ ಅವರಿಗೆ ಅತಿ ಸಣ್ಣ ಪ್ರಾಯದಿಂದಲೇ ಆ ರೀತಿಯ ಒಂದು ಕಾಯಿಲೆ ಇದೆ. ಅದಕ್ಕೆ ಸಂಬಂಧಪಟ್ಟು ಅವರ ಮನೆ ಮಂದಿ ಸುಮಾರು ಲಕ್ಷಾಂತರ ರೂಪಾಯಿಯನ್ನ ಖರ್ಚು ಮಾಡಿ ಅವರ ಚಿಕಿತ್ಸೆಯನ್ನು ಹೊಂದಿಸುವಂತ ಕೆಲಸಗಳನ್ನ ಮಾಡ್ತಾ ಬಂದಿದ್ದಾರೆ. ಆ ನಂತರ ಅವರ ಕಾಯಿಲೆ ವಿಪರೀತ ಹಂತಕ್ಕೆ, ಅಂದ್ರೆ ಅವರಿಗೆ ಚಿಕಿತ್ಸೆ ಅದು ಅಪರೂಪದ ಒಂದು ಕಾಯಿಲೆ ಆಗಿರೋದ್ರಿಂದ ಈವರೆಗೂ ಕೂಡ ಅವರ ಚಿಕಿತ್ಸೆಗೆ ಒಂದು ಅವರ ಒಂದು ಅನಾರೋಗ್ಯಕ್ಕೆ ಫಲಕಾರಿಯಾದ ಒಂದು ಚಿಕಿತ್ಸೆ ಕೊಡಲಿಕ್ಕೆ ಸಾಧ್ಯ ಆಗಿಲ್ಲ. ಅಂದ್ರೆ ಆ ರೀತಿಯ ಒಂದು ಚಿಕಿತ್ಸೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ, ಖಾಸಗಿ ಆಸ್ಪತ್ರೆ ಎಲ್ಲ ಬಗೆಯಲ್ಲೂ ಕೂಡ ಅವರು ಎಲ್ಲ ಹಂತದಲ್ಲೂ ಕೂಡ ಪ್ರಯತ್ನವನ್ನ ಮಾಡಿದ್ದಾರೆ. ಆದ್ರೆ ಇಂಥ ಒಂದು ಅಪರೂಪದ ಕಾಯಿಲೆ ಪತ್ತೆ ಆಗುವಾಗ ಇಲ್ಲಿಯ ಜಿಲ್ಲಾಡಳಿತ ಮತ್ತು ಇಲ್ಲಿಯ ಆರೋಗ್ಯ ಇಲಾಖೆ ಇದನ್ನೊಂದು ಸವಾಲಾಗಿ ಸ್ವೀಕರಿಸಬೇಕಿತ್ತು. ಯಾಕೆಂದ್ರೆ ದಕ್ಷಿಣ ಕನ್ನಡ ಜಿಲ್ಲೆ ಅನ್ನೋದು ಒಂದು ಮೆಡಿಕಲ್ ಕಾಲೇಜ್ಗಳ ಹಬ್ ಮತ್ತು ಇಲ್ಲಿಯ ಆಸ್ಪತ್ರೆಗಳ ತವರೂರ ಅಂತ ಒಂದು ಖ್ಯಾತಿ ಇದೆ. ಹಾಗಾಗಿ ಇಂಥ ಒಂದು ಅಪರೂಪದ ಕಾಯಿಲೆ ಬರುವಾಗ ಇವ್ರು ಏನ್ ಮಾಡ್ಬೇಕಿತ್ತು ಅಂದ್ರೆ ಇದನ್ನೊಂದು ಸವಾಲಾಗಿ ರಾಜ್ಯ ಸರ್ಕಾರ ಸ್ವೀಕರಿಸಬೇಕಿತ್ತು ಮತ್ತು ಅದನ್ನ ಒಂದು ಸರ್ಕಾರವೇ ಮುಂದೆ ನಿಂತು ಅವರಿಗೆ ಎಲ್ಲ ರೀತಿಯ ಪರಿಹಾರಗಳನ್ನ, ಅಂದ್ರೆ ಅದಕ್ಕೆ ಚಿಕಿತ್ಸೆಗೆ ಬೇಕಾದ ಎಲ್ಲ ವ್ಯವಸ್ಥೆಗಳನ್ನ ಮಾಡುವಂತ ಒಂದು ಕೆಲಸವನ್ನ ಮಾಡಬೇಕಿತ್ತು. ಆದ್ರೆ ಅದು ಯಾವುದನ್ನು ಮಾಡಿಲ್ಲ. ಸರ್ಕಾರದ ಮುಂದೆ ಅವರು ಹಲವಾರು ಬಾರಿ ಮನವಿಯನ್ನ ಹಲವಾರು ರೀತಿಯಲ್ಲಿ ಬೇರೆ ಬೇರೆ ಸಂಘ ಸಂಸ್ಥೆಗಳು ನೀಡುತ್ತಾ ಮನವಿಯ ಮೇಲೆ ಮನವಿಯನ್ನ ನೀಡುತ್ತಾ ಬಂದ್ರು, ಸರ್ಕಾರದ ಮೇಲೆ ಪರಿಯಾಗಿ ಬೇಡುತ್ತಾ ಬಂದ್ರು. ಸರ್ಕಾರ ಆರೋಗ್ಯ ಇಲಾಖೆ ಯಾವ ರೀತಿಯ ಗಮನವನ್ನು ಹರಿಸಿಲ್ಲ. ಆ ನಂತರ ಅವರು ಹೆಚ್ಚುವರಿ ಚಿಕಿತ್ಸೆಗೋಸ್ಕರ ಒಂದು ಹೈದರಾಬಾದಿನ ಆಸ್ಪತ್ರೆ ಖಾಸಗಿ ಆಸ್ಪತ್ರೆ ಹೋದಂತ ಸಂದರ್ಭದಲ್ಲಿ ಅಲ್ಲಿಯ ಒಂದು ಯಾವ ರೀತಿಯ ಅದೊಂದು ಅಪರೂಪದ ಕಾಯಿಲೆಯನ್ನು ಅವರು ಪತ್ತೆ ಹಚ್ತಾರೆ. ಅದೊಂದು ರೀತಿಯ ಸಿಂಡ್ರಮ್ ಅನ್ನ ಅಲ್ಲಿ ಒಂದು ಗೊತ್ತಾಗುತ್ತೆ. ಆ ನಂತರ ಅದಕ್ಕೆ ಒಂದು ಚಿಕಿತ್ಸೆಯನ್ನು ಕೊಡುವಂತ ಸಂದರ್ಭದಲ್ಲಿ ಲಕ್ಷಾಂತರ ರೂಪಾಯಿಯನ್ನ ಅಲ್ಲಿ ಆ ಒಂದು ಆಸ್ಪತ್ರೆ, ಖಾಸಗಿ ಆಸ್ಪತ್ರೆ ವಿಧಿಸುವಂತ ಸಂದರ್ಭದಲ್ಲಿ ಅವರು ಒಂದು ಪತ್ರವನ್ನ ಬರೀತಾರೆ ಸರ್ಕಾರಕ್ಕೆ. ಏನಂದ್ರೆ ನನ್ಗೆ ಒಂದ ನೆರವಾಗಿ ಇಲ್ಲವ ದಯಾಮರಣ ಕೊಡಿ ಅನ್ನೋದನ್ನ. ಆವಾಗ ಇದು ಇಡೀ ನಾಡಿನ ಗಮನವನ್ನ ಸೆಳೀಲಿಕ್ಕೆ ಸಾಧ್ಯ ಆಯಿತು ಮತ್ತೆ ಎಲ್ಲರವನ್ನು ಜನರ ಮನವನ್ನು ಮುಟ್ಲಿಕ್ಕೆ ಸಾಧ್ಯ ಆಯಿತು. ಇಂಥ ಒಂದು ದಯನೀಯ ಪರಿಸ್ಥಿತಿ ಯಾರಿಗೂ ಕೂಡ ಬರಬಾರದು ಅನ್ನೋ ನಿಟ್ಟಿನಲ್ಲಿ ವಿಧಾನಸಭೆಯಲ್ಲೂ ಕೂಡ ವಿಧಾನ ಪರಿಷತ್ ಸದಸ್ಯರಾದಂಥ ಐವನ್ ಆ ಪ್ರಶ್ನೆಯನ್ನು ಎತ್ತುತ್ತಾರೆ. ಆದ್ರೆ ಆ ಸಂದರ್ಭದಲ್ಲಿ ಸರ್ಕಾರ ಎಚ್ಚೆತ್ತುಕೊಳ್ಬೇಕಿತ್ತು ಅಥವಾ ಆರೋಗ್ಯ ಇಲಾಖೆ ಎಚ್ಚೆತ್ಕೋಬೇಕಿತ್ತು. ಇಲ್ಲಿಯ ಉಸ್ತುವಾರಿಗೆ ಮಂತ್ರಿ ಆಗಿರ್ತಕ್ಕಂಥ ರಾಜ್ಯದ ಆರೋಗ್ಯ ಸಚಿವರಾಗಿರ್ತಕ್ಕಂಥ ದಿನೇಶ್ ಗುಂಡೂರಾವ್ ಆದ್ರೂ ಅದಕ್ಕೊಂದು ಗಮನ ಹರಿಸಿ ಅವರಿಗೆ ಚಿಕಿತ್ಸೆ ಕೊಡುವಂತ ಕೆಲಸವನ್ನ ಸರ್ಕಾರವೇ ಮುಂದೆ ನಿಂತು ಮಾಡಬೇಕಿತ್ತು. ಮತ್ತು ಅದಕ್ಕೆ ಬದಲಾಗಿ ಇವರು ಏನ್ ಮಾಡಿದ್ರು ಅಂದ್ರೆ ಅವರೇ ಪಾಪ ಹಣಕಾಸಿಗೋಸ್ಕರ ಸರ್ಕಾರದ ಆಫೀಸ್ಗಳಿಗೆ, ಕಚೇರಿಗಳಿಗೆ ಅಲೆದಾಡುವಂತ ಸಂದರ್ಭದಲ್ಲೇ ಒಂದಷ್ಟು ದಿನ ಕಳೆದೋಗಿದೆ. ಅವರಿಗೆ ತ್ವರಿತ ಒಂದು ಆಯಾಯ ಸಂದರ್ಭದಲ್ಲಿ ಸರಿಯಾದ ಚಿಕಿತ್ಸೆ ಒದಗುತ್ತಿದ್ರೆ ಬಹುಶಃ ಅವರು ಸ್ವಲ್ಪ ದಿನ ಆದ್ರೂ ಬದುಕುವಂತ ಒಂದು ಸನ್ನಿವೇಶ ಸೃಷ್ಟಿ ಆಗ್ತಾ ಇತ್ತು. ಅಥವಾ ಅವರ ಒಂದು ಏನೋ ಆ ರೋಗ ಇದೆ, ಆ ರೋಗಕ್ಕೆ ಒಂದು ಸರಿಯಾದ ಒಂದು ಚಿಕಿತ್ಸೆ ಕೊಡುವಂತ ಕೆಲಸ ಸರ್ಕಾರದ ಮಟ್ಟದಿಂದ ಆಗುತ್ತಿದ್ರೆ ಬಹುಶಃ ಅವರು ಬದುಕ್ತಿದ್ರು ಅನ್ನೋದು ನಮ್ಮ ಒಂದು ಬಲವಾದ ನಂಬಿಕೆ. ಆದರೆ ಸರ್ಕಾರ ಇಂಥ ದಯನೀಯ ಸ್ಥಿತಿಯಲ್ಲಿ, ಅದು ಕೂಡ ಒಂದು ಪರಿಶಿಷ್ಟ ಪಂಗಡಕ್ಕೆ ಸೇರಿದಂಥ ಒಂದು ಸಮುದಾಯ, ಆ ಸಮುದಾಯವನ್ನ ಮೇಲೆ ಕೇಳಿಕೆ ಅದಕ್ಕೆ ಆದಂಥ ನಿಗಮ ಇದೆ. ಆ ಒಂದು ಪರಿಶಿಷ್ಟ ಪಂಗಡವನ್ನ ಮೇಲೆ ಕೆತ್ತಲಿಕ್ಕೆ ಸರ್ಕಾರ ನೂರಾರು ಕೋಟಿ ಅನುದಾನಗಳನ್ನು ಕೂಡ ಇಟ್ಟಿದೆ. ಆದ್ರೆ ಅದು ಯಾವುದನ್ನ ಒಂದು ಆ ಒಂದು ಪಂಗಡದ ಪರವಾಗಿ ನಿಲ್ಲದೆ ಈ ರೀತಿ ಬೇಜವಾಬ್ದಾರಿ ವಹಿಸಿದ್ದು, ಇದಕ್ಕೆ ನೇರ ಹೊಣೆ ಸರ್ಕಾರ ಅನ್ನೋದಕ್ಕೆ ಬೇರೆ ಯಾವ ದಾರಿನೂ ಇಲ್ಲ. ಸರ್ಕಾರನೇ ಹೊಣೆ ಮತ್ತು ಜಿಲ್ಲಾಡಳಿತನೇ ಮತ್ತು ಆರೋಗ್ಯ ಇಲಾಖೆನೇ ಹೊಣೆ, ಅದರಲ್ಲಿ ಎರಡು ಮಾತಿಲ್ಲ. ಅಥವಾ ಕನಿಷ್ಠ ಅವರು ನಾನು ಆತ್ಮಹತ್ಯೆ ಮಾಡ್ತೀನಿ, ನನಗೆ ನೆರವಾಗಿ ಅನ್ನೋದನ್ನ ಜಿಲ್ಲಾ ಆರೋಗ್ಯಾಧಿಕಾರಿಗೂ ಕೂಡ ಏನೋ ಒಂದು ಮೆಸೇಜನ್ನು ಹಾಕಿದ್ರು, ಈ ರೀತಿಯ ದುಡುಕು ನಿರ್ಧಾರ ಮಾಡಬೇಡಿ ಅಂತ ಅವರನ್ನು ಮನವೊಲಿಸಿದ ನಂತರ ಅಷ್ಟೇ ಅವರಿಗೆ ಏನು ಸರ್ಕಾರದ ಜಿಲ್ಲಾ ಆರೋಗ್ಯ ಮಂತ್ರಿ ಅವರು ಸರ್ಕಾರಕ್ಕೊಂದು ಪತ್ರವನ್ನು ಬರೀತಾರೆ, ಏನು ಒಂದು 50 ಲಕ್ಷದ ಸರ್ಕಾರಿ ಮಟ್ಟದ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ, ಇಂಥ ಒಂದು ಅಪರೂಪದ ಕಾಯಿಲೆಗೆ ಇವರಿಗೆ ಹೆಚ್ಚುವರಿ ಚಿಕಿತ್ಸೆ ಬೇಕು, ಹಾಗಾಗಿ ಒಂದು 50 ಲಕ್ಷ ಹಣಕಾಸಿನ ಒಂದು ವ್ಯವಸ್ಥೆ ಬೇಕಾಗಿದೆ ಅಂತ ಪತ್ರ ಬರೀತಾರೆ. ಆ ನಂತರನೂ ಸರ್ಕಾರ ಎಚ್ಚೆತ್ತುಕೊಳ್ಳುವುದಿಲ್ಲ ಅಂತ ಅಂದ್ರೆ, ಸರ್ಕಾರದ ಮಟ್ಟದಲ್ಲಿ ಇವರು ಮಧ್ಯಪ್ರವೇಶ ಮಾಡುವುದಿಲ್ಲ, ಒಂದು ಹೆಣ್ಣು ಮಗಳ ಜೊತೆ ನಿಲ್ಲುವುದಿಲ್ಲ ಅಂತ ಅಂದ್ರೆ ಇದಕ್ಕೆ ಯಾರು ಹೊಣೆ? ಯಾರನ್ನ ಹೊಣೆಯನ್ನಾಗಿಸಬೇಕು? ಅಂದ್ರೆ ಇಂಥ ಒಂದು ಪರಿಸ್ಥಿತಿಗೆ, ಇಂಥ ಒಂದು ಬೇಚಾಡುವಂತ ಸ್ಥಿತಿಯಲ್ಲಿರುವಂತ ಆ ಒಂದು ಪರಿಶಿಷ್ಟ ಪಂಗಡ ಸಮುದಾಯದ ಪರವಾಗಿ ನಿಲ್ಬೇಕಿದ್ದದ್ದು ಯಾರು? ಸರ್ಕಾರನೇ ನಿಲ್ಲಬೇಕಿದ್ದದ್ದು. ಅಥವಾ ಅವರು ಎಲ್ಲರ ಹತ್ರ ಕಾಡಿ ಬೇಡಿ ಹಣ ಹೊಂದಿಸುವಂತ ಪರಿಸ್ಥಿತಿ, ಇಂಥ ಒಂದು ಶೋಚನೀಯ ಪರಿಸ್ಥಿತಿ ಬರಬೇಕಾ? ಅಂತ ಪರಿಸ್ಥಿತಿ ಯಾರಿಗೂ ಬರ್ಬೋದು. ಇದಕ್ಕೆ ನಾವಂತೂ ನಮ್ಮ ಸಂಘಟನೆ ನೇರವಾಗಿ ಹೊಣೆಯನ್ನಾಗಿಸುವುದು ಇಲ್ಲಿಯ ಆರೋಗ್ಯ ಮಂತ್ರಿಗಳನ್ನ, ಸರ್ಕಾರವನ್ನ, ಆರೋಗ್ಯ ಇಲಾಖೆಯನ್ನ.
ಅಲ್ಲ ಸರ್, ಇಲ್ಲಿ ಒಂದು ವಿಷಯ ಬರುತ್ತೆ ಸರ್, ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇರೋದು, ವೆನ್ಲಾಕ್ ಆಸ್ಪತ್ರೆಗೆ ಅವರನ್ನು ಕರ್ಕೊಂಡು ಹೋದ್ರು, ಆ ಸಂದರ್ಭದಲ್ಲಿ ಅವ್ರಿಗೆ 2 ಡೋಲೋ ಮಾತ್ರೆನ ಕೊಟ್ಟಿದ್ದಾರೆ ಅಂತ ಒಂದು ವಿಷಯ ಸರ್, ಇದ್ರ ಬಗ್ಗೆ ಏನು ಹೇಳ್ತೀರಾ ಅಂತ?
ಅದೇ, ಅವರಿಗೆ ಅಪರೂಪದ ಕಾಯಿಲೆ ಇದೆ ಅಂತ ಅವರು ಜಿಲ್ಲಾ ಆಸ್ಪತ್ರೆಗೆ ಹಿಂದೆ ಹಲವಾರು ಬಾರಿ ಹೋಗಿದ್ದಾರೆ. ಅವರ ಕಾಯಿಲೆಯ ಬಗ್ಗೆ ಈಗಾಗಲೇ ಗಮನ ಸೆಳೆದಿದೆ. ಆ ನಂತರನೂ ಕೂಡ ಅಲ್ಲಿಗೆ ಹೋದ ನಂತರ ಡೋಲೆ ಆ ಮದ್ದನ್ನು ಕೊಟ್ಟಿರೋದು ತಪ್ಪಲ್ವಾ? ಅದು ಆರೋಗ್ಯ ಇಲಾಖೆ ಅಥವಾ ವೈದ್ಯರ ನಿರ್ಲಕ್ಷ್ಯ ಅಲ್ವಾ? ಹಾಗಾದ್ರೆ ಇದಕ್ಕೆ ಯಾರನ್ನು ಹೊಣೆಯನ್ನಾಗಿಸ್ಬೇಕು? ಡೋಲೋ ಮಾತ್ರೆ ಯಾವುದಕ್ಕೆ ಕೊಡೋದು? ಆ ಡೋಲೋ ಮಾತ್ರೆಯು ಕೂಡ ಜ್ವರಕ್ಕೆ ಕೊಡುವಂತ ಒಂದು ಮದ್ದು. ಅದನ್ನು ಅವರಿಗೆ ಅಪರೂಪದ ಕಾಯಿಲೆ, ಬೇರೆ ಬೇರೆ ರೀತಿಯ ಸಿಂಡ್ರಮ್ ಇದೆ, ಅದಕ್ಕೆ ಬೇಕಾದಂಥ ಮದ್ದನ್ನು ಕೊಡುವಂತ ಬಿಟ್ಟು ಈ ರೀತಿ ಮದ್ದನ್ನು ಕೊಡೋದು ಸರಿಯಾದ ಕ್ರಮ ಅಲ್ಲ. ಅದು ಬೇಜವಾಬ್ದಾರಿ ನಡೆ ಇಲ್ಲಿ ಆಸ್ಪತ್ರೆದು ಕೂಡ. ಹಾಗಾಗಿ ಇದರ ಹಿಂದೆ ಈ ತರ ಬೇಜವಾಬ್ದಾರಿ ವಹಿಸಿದ್ದಾರೆ ಯಾರೆಲ್ಲ ವೈದ್ಯಾಧಿಕಾರಿಗಳಿದ್ದಾರೆ ಅಥವಾ ಇಲ್ಲಿಯ ಮೇಲು ಅಧಿಕಾರಿಗಳಿದ್ದಾರೆ, ಅವರೆಲ್ಲರ ಬಗ್ಗೆ ಒಂದು ಸಮಗ್ರವಾದ ತನಿಖೆ ಆಗಬೇಕು. ಒಟ್ಟು ಇವರ ಸಾವಿನ ಬಗ್ಗೆ ತನಿಖೆ ಆಗಬೇಕು ಮತ್ತು ಇದರ ವೈಫಲ್ಯತೆ ಯಾರೆಲ್ಲ ಇದಕ್ಕೆ ಹೊಣೆಯನ್ನಾಗಿದ್ದಾರೆ ಅವರನ್ನೆಲ್ಲರನ್ನು ಕೂಡ ತಪ್ಪಿತಸ್ಥರನ್ನಾಗಿಸಿ ಅವರ ಮೇಲೆ ಕ್ರಮವನ್ನು ಜರುಗಿಸಬೇಕು.
ಇನ್ನೊಂದು ಸರ್, ಈಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೊಲೆಯಾದಾಗ ಓಡೋಡಿ ಬರುವ ರಾಜಕಾರಣಿಗಳು ಒಂದು ಜೀವದ ಪ್ರಶ್ನೆ ಬರುವಾಗ ಯಾಕೆ ಬರಲಿಲ್ಲ ಅನ್ನುವಂಥ ಪ್ರಶ್ನೆ ಸರ್ ಈಗ.
ಹೌದು, ಅದೆಲ್ಲ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಜನರೆಲ್ಲರಿಗೂ ಗೊತ್ತಿದೆ. ನಮ್ಮ ಜಿಲ್ಲೆ ಅನ್ನೋದು ಒಂದು ಏನು ಧರ್ಮದ ಆಧಾರದಲ್ಲಿ ರಾಜಕಾರಣ ಮಾಡುವಂಥ ಜಿಲ್ಲೆ. ಇಲ್ಲಿ ಜನರ ನೈಜ ಸಮಸ್ಯೆಗೆ ಓಡೋಡಿ ಯಾರೂ ಬರುವುದಿಲ್ಲ. ಅವರ ಬದುಕಿನ ಪ್ರಶ್ನೆಗೆ ಯಾವೊಬ್ಬ ಜನಪ್ರತಿನಿಧಿ ಧ್ವನಿ ಎತ್ತುತ್ತಿಲ್ಲ. ವಿಧಾನಸಭೆಯಲ್ಲೂ ಕೂಡ, ವಿಧಾನ ಪರಿಷತ್ತಲ್ಲೂ ಕೂಡ ಒಂದು ಒಂದು ಶಬ್ದವನ್ನ ಮಾತಾಡೋದಿಲ್ಲ. ನೋಡಿ, ನಮ್ಮ ಜಿಲ್ಲೆ ಈಗ ಸರ್ಕಾರ ವೈಫಲ್ಯತೆ ಇದೆ. ಈ ಆನಂತರ ಮಾತಾಡಬೇಕಿದ್ದದ್ದು ಯಾರು? ವಿರೋಧ ಪಕ್ಷ. ವಿರೋಧ ಪಕ್ಷ ಅಂದ್ರೆ ಇಲ್ಲಿಯ ಬಿಜೆಪಿಯ ಶಾಸಕರುಗಳೇ ಇರುವುದು. ಇಲ್ಲಿಯ ಸುಳ್ಯ ಕ್ಷೇತ್ರದಲ್ಲಿ ಅವರ ಹುಟ್ಟೂರಿನ ವಿಧಾನಸಭಾ ಕ್ಷೇತ್ರ ಬಿಜೆಪಿ ಅಲ್ಲಿ ಶಾಸಕರಿರುವುದು, ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಂಸದರು ಕೂಡ ಅವರದೇ ಇರುವುದು. ಹೀಗಾಗಿ ಬಿಜೆಪಿಗೂ ಕೂಡ ಜವಾಬ್ದಾರಿ ಇದೆ. ಆದರೆ ಬಿಜೆಪಿ ಧರ್ಮದ ಹೆಸರಲ್ಲಿ ಹಿಂದೂ ಧರ್ಮದ ರಕ್ಷಣೆ ಅಂತ ಓಡೋಡಿ ಬರುತ್ತೆ, ಮಹಿಳೆಯ ಹೆಣ್ಮಕ್ಳ ರಕ್ಷಣೆ ಅಂತ ಓಡೋಡಿ ಬರುತ್ತೆ. ಆದರೆ ಅದೇ ಒಂದು ಹೆಣ್ಮಕ್ಳಿಗೆ ಅನಾರೋಗ್ಯ ಪೀಡಿತರಾಗಿ ಅವರಿಗೊಂದು ಸರಿಯಾದ ಚಿಕಿತ್ಸೆ ಒದಗಿಸಬೇಕು ಅನ್ನಾಗ ಓಡೋಡಿ ಬರಲೇ ಇಲ್ಲ ಮತ್ತು ಅವರಿಗೆ ಸ್ಪಂದಿಸುವ ಕೆಲಸವನ್ನು ಮಾಡಿಲ್ಲ. ಅದೇ ವಿಧಾನಸಭೆ ಒಳಗೆ ಡಿಜೆ ಕೊಡಿ, ಕೋಳಿ ಅಂಕಕ್ಕೆ ಅನುಮತಿ ಕೊಡಿ, ಗಣೇಶೋತ್ಸವ ಮೆರವಣಿಗೆಯಲ್ಲಿ ಯುವಕರಿಗೆ ಕುಣಿಲಿಕ್ಕೆ ಡಿಜೆಗೆ ಅವಕಾಶ ಕೊಡಿ, ಮೆರವಣಿಗೆಗೆ ಅವಕಾಶ ಕೊಡಿ ಅಂತಷ್ಟೇ ಕೇಳ್ತಾರೆ ಹೊರತು ಒಂದು ಹೆಣ್ಣು ಮಗಳಿಗೆ ಅವಳಿಗೆ ಚಿಕಿತ್ಸೆ ಸರಿಯಾಗಿ ಯಾಕೆ ಸಿಗ್ತಾ ಇಲ್ಲ, ಅವಳ ಅಪರೂಪದ ಕಾಯಿಲೆಗೆ ಸರ್ಕಾರ ಮಧ್ಯಪ್ರವೇಶಿಸಿ ಅವರಿಗೆ ಬೇಕಾದಂಥ ಸೂಕ್ತ ಚಿಕಿತ್ಸೆಯನ್ನ ಅಥವಾ ಬೇರೆ ಯಾವುದೋ ಹೈಟೆಕ್ ಆಸ್ಪತ್ರೆಗಳಲ್ಲಿ ಅವರಿಗೆ ಸರಿಯಾದ ಚಿಕಿತ್ಸೆ ಒದಗಿಸ್ಲಿಕ್ಕೆ ಒಂದೇ ಒಂದು ಶಬ್ದವನ್ನು ಮಾತಾಡುವುದಿಲ್ಲ. ಇದು ನಮ್ಮ ನಾಡಿನ ದುರಂತ, ಮತ್ತೇನಲ್ಲ.
ಅವರದೇ ಕ್ಷೇತ್ರದ್ದು ಶಾಸಕರಾಗಿರುವ ಭಾಗೀರಥಿ ಮುರುಳ್ಯ ಅವರು ಯಾವುದೇ ರೀತಿಯ ಕ್ರಮವನ್ನ ಕೈಗೊಳ್ಳಿಲ್ವಾ ಈ ವಿಚಾರವಾಗಿ? ಅವರಿಗೆ ವಿಷಯನೇ ಗೊತ್ತಿಲ್ವಾ ಹಾಗಾದ್ರೆ?
ಇಲ್ಲ ನೋಡಿ, ಅವರು ಆ ಹೆಣ್ಮಕ್ಳೇ ಒಂದು ಜಿಲ್ಲಾ ಆರೋಗ್ಯಾಧಿಕಾರಿಗೆ ಮೆಸೇಜನ್ನು ಕಳಿಸೋ ಸಂದರ್ಭದಲ್ಲಿ ನನ್ನ ಆ ಸಾವಿಗೆ ನಾನು ಒಂದು ವೇಳೆ ಆತ್ಮಹತ್ಯೆ ಮಾಡ್ತೀನಿ, ನನ್ನ ಸಾವಿಗೆ ಕಾರಣ ಇಲ್ಲಿ ಆರೋಗ್ಯ ಮಂತ್ರಿಗಳು, ಸ್ಥಳೀಯ ಶಾಸಕರು ಮತ್ತು ಜಿಲ್ಲಾ ಆರೋಗ್ಯ ಇಲಾಖೆ ಅನ್ನೋದನ್ನ ಸ್ಪಷ್ಟವಾಗಿ ಬರೆದು ಕಳಿಸಿದ್ದಾರೆ. ಅದರ ಅರ್ಥ ಏನು? ಅದರ ಅರ್ಥ ಸ್ಥಳೀಯ ಶಾಸಕರು ಭಾಗೀರಥಿ ಅವರು ಅವರಿಗೆ ಸ್ಪಂದಿಸಿಲ್ಲ ಅಂತಾನೆ ಅರ್ಥ. ಅಥವಾ ನಿಜವಾಗಿ ಅವರು ಸ್ಪಂದನೆ ಅಂತ ಇರ್ತಿದ್ರೆ ಕನಿಷ್ಠ ಇಲ್ಲಿಯ ರಾಜ್ಯ ಸರ್ಕಾರ ಕಾಂಗ್ರೆಸ್ ಇದಿದೆ, ಕಾಂಗ್ರೆಸ್ ಸರ್ಕಾರ ಈ ರೀತಿ ತನ್ನ ಕ್ಷೇತ್ರದ ಒಂದು ಹೆಣ್ಣು ಮಗಳ ಜೀವನದ ಬಗ್ಗೆ, ಆರೋಗ್ಯದ ಬಗ್ಗೆ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ ಅಂತಂದ್ರೆ ಅವರಿಗೆ ಮಾತಾಡ್ಲಿಕ್ಕೆ ಅವಕಾಶ ಇತ್ತಲ್ಲ, ವಿಧಾನಸೌಧದ ಒಳಗೆ ಅವರು ಧ್ವನಿ ಎತ್ತಬಹುದಿತ್ತು. ಅಥವಾ ಅಲ್ಲಿ ಸ್ಪಂದನೆ ಸಿಗ್ಲಿಲ್ಲ ಅಂದ್ರೆ ಜನ ಬೀದಿ ಹೋರಾಟ ಮಾಡಬೇಕಿತ್ತಲ್ಲ, ಬೀದಿ ಹೋರಾಟನೂ ಮಾಡಿಲ್ಲ. ಬೇರೆ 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 ಪ್ರಶ್ನೆಗಳಿಗೆ ಇವತ್ತು ಬೀದಿಗೆ ಬಂದು ರಂಪಾಟ ಮಾಡುವ ಹೋರಾಟ ಏನೇನೋ ಮಾಡುವಂಥವ್ರು ಈ ಪ್ರಶ್ನೆ ಬಗ್ಗೆ ಯಾಕೆ ಮಾತಾಡಿಲ್ಲ? ಈ ಪ್ರಶ್ನೆ ಬಗ್ಗೆ ಯಾಕೆ ಒಂದು ಪತ್ರಿಕಾಗೋಷ್ಠಿಯನ್ನ ಮಾಡಿಲ್ಲ? ಸರ್ಕಾರದ ಆರೋಗ್ಯ ಇಲಾಖೆಯ ಬೇಜವಾಬ್ದಾರಿಯ ಬಗ್ಗೆ ಯಾಕೆ ಒಂದೇ ಒಂದು ಮಾತನ್ನ, ಶಬ್ದವನ್ನ ಇವರು ಮಾತಾಡುವುದಿಲ್ಲ? ಹಾಗಾಗಿ ಅಲ್ಲಿಯ ಶಾಸಕರಾದ ಭಾಗೀರಥಿ ಅವರು ಕೂಡ ಆ ಹೆಣ್ಮಗಳಿಗೆ ನ್ಯಾಯ ಒದಗಿಸುವುದರಲ್ಲಿ ವಿಫಲರಾಗಿದ್ದಾರೆ ಮತ್ತು ಬೇಜವಾಬ್ದಾರಿಯನ್ನು ವಹಿಸಿದ್ದಾರೆ.
ಓಕೆ ಸರ್, ಈಗ ಕೊನೆಯದಾಗಿ ಈಗ ಅವರ ಕುಟುಂಬಕ್ಕೆ, ಚಾಂದಿನಿ ಅವರ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಅನ್ನೋದು ನಿಮ್ಮ ಆಗ್ರಹ.
ಖಂಡಿತ. ಅದೇ ಒಂದೇನಂದ್ರೆ ಇಂಥ ಒಂದು ಸಾವು, ಇಂಥ ಒಂದು ದಯನೀಯ ಸಾವು ಯಾರಿಗೂ ಕೂಡ ಬರಬಾರ್ದು. ದಕ್ಷಿಣ ಕನ್ನಡ ಜಿಲ್ಲೆ ಅಂದ್ರೆ ನಾವು ಅವತ್ತಿಂದ ಇವತ್ತಿವರೆಗೂ ಹೇಳ್ತಾ ಇದ್ದೀವಿ, ಇಲ್ಲೊಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಆರಂಭ ಆಗಬೇಕು. ಇಲ್ಲಿ ವೈದ್ಯಕೀಯ ಕ್ಷೇತ್ರ ಕೇವಲ ಖಾಸಗಿ ಮೆಡಿಕಲ್ ಲಾಬಿಗಳನ್ನಷ್ಟೇ ಇಲ್ಲಿ ನೋಡೋದಲ್ಲ, ಇಲ್ಲಿ ಸರ್ಕಾರಿ ಆಸ್ಪತ್ರೆಗಳನ್ನು ಮೇಲ್ದರ್ಜೆಗೇರಿಸಬೇಕು. ವೆನ್ಲಾಕ್, ಲೇಡಿ ಗೋಷನ್ ಆಸ್ಪತ್ರೆಗಳನ್ನು ಪ್ರಾದೇಶಿಕ ಆಸ್ಪತ್ರೆಯನ್ನಾಗಿ ಮೇಲ್ದರ್ಜೆಗೇರಿಸಬೇಕು. ಅಲ್ಲದೆ ಇಲ್ಲಿ ಕಿದ್ವಾಯಿಯಂತಹ, ಜಯದೇವದಂತಹ ಜಯದೇವ ಹೃದಯ ಸಂಬಂಧಿತ ಆಸ್ಪತ್ರೆಗಳನ್ನು ಅಥವಾ ಕಿದ್ವಾಯಿ ಅಂತ ಕ್ಯಾನ್ಸರ್ ಆಸ್ಪತ್ರೆಗಳನ್ನು, ಸರ್ಕಾರದ ಆಸ್ಪತ್ರೆಗಳನ್ನು ಇಲ್ಲೂ ಪ್ರಾರಂಭಿಸಬೇಕು. ಆವಾಗ ಇಲ್ಲಿ ಈಗ ಕ್ಯಾನ್ಸರ್ಗೆ, ಬೇರೆ ಬೇರೆ ಹೃದಯ ಕಾಯಿಲೆಗೆ ಎಲ್ಲ ರೀತಿಯ ಬಗೆಯಲ್ಲೂ ಕೂಡ ಇಲ್ಲೂ ಒಂದು ಒಳ್ಳೆಯ ಒಂದು ಆರೋಗ್ಯ ವ್ಯವಸ್ಥೆಯ ಚಿಕಿತ್ಸೆ ಸಿಗುವಂತ ಒಂದು ಆಸ್ಪತ್ರೆಗಳನ್ನು ಸ್ಥಾಪನೆ ಮಾಡಲಿಕ್ಕೆ ಸರ್ಕಾರ ಮಧ್ಯಪ್ರವೇಶ ಮಾಡಬೇಕು. ಮತ್ತು ಈಗೇನು ಜೀವವನ್ನು ಕಳ್ಕೊಂಡಿದ್ದಾರೆ ಈ ಒಂದು ತಾಯಿ, ಇವರಿಗೊಂದು ಗರಿಷ್ಠ ಮಟ್ಟದ ಆರ್ಥಿಕ ಪರಿಹಾರವನ್ನು ಸರ್ಕಾರ ಒದಗಿಸಬೇಕು. ಇದು ನಮ್ಮ ಪ್ರಬಲವಾದ ಬೇಡಿಕೆ. ಆ ತಾಯಿ ಅಂದ್ರೆ ಅವರ ಮನೆಯವರು ತುಂಬಾ ತನ್ನ ಬಾಲ್ಯಾವಸ್ಥೆಯಿಂದ ಆ ಹೆಣ್ಮಕ್ಳಿಗೆ ಒಂದಷ್ಟು ಲಕ್ಷಾನುಗಟ್ಟಲೆ ಖರ್ಚುಗಳನ್ನ ಮಾಡಿದ್ದಾರೆ. ಅವರು ತನ್ನ ಜೀವನದುದ್ದಕ್ಕೂ ಕೂಡ ದುಡಿದ ದುಡ್ಡನ್ನ ಅವರ ತಂದೆ ತಾಯಿ ಅವರ ಚಿಕಿತ್ಸೆಗೋಸ್ಕರ ವ್ಯಯಿಸಿದ್ದಾರೆ. ಹಾಗಾಗಿ ಈ ಹೆಣ್ಣು ಮಗಳಿಗೆ ಮತ್ತು ಏನು ಬೇಜವಾಬ್ದಾರಿ ವಹಿಸಿದಂತ ಸರ್ಕಾರ ಕೂಡಲೇ ಈ ಒಂದು ಕುಟುಂಬಕ್ಕೆ ಮತ್ತು ಈ ಒಂದು ಸಂತ್ರಸ್ತ ಯಾರು ಚಾಂದಿನಿ ಇದ್ದಾರೆ ಅವರಿಗೆ ಒಂದು ಗರಿಷ್ಠ ಪ್ರಮಾಣದ ಆರ್ಥಿಕ ಒಂದು ಪರಿಹಾರವನ್ನ ವಿತರಿಸಬೇಕು ಅಂತ ನಾವು ಒತ್ತಾಯ ಮಾಡ್ತೀವಿ.
ಜನರ ಧ್ವನಿ, ಜಾಗೃತಿಯ ಬೆಳಕು, Ullalavani.
ಮಂಗಳೂರು ಪ್ರಮುಖ ಸ್ಥಳಗಳ ಬಳಿಯಲ್ಲೇ ಆರಾಮದಾಯಕ ವಾಸದ ಹುಡುಕಾಟದಲ್ಲಿದ್ದೀರಾ? ಆರಾಧ್ಯ ಇನ್ ಲಾಡ್ಜಿಂಗ್ ಇಲ್ಲಿ ಆರಾಮ ಮತ್ತು ಆತಿಥ್ಯ ಎಲ್ಲವೂ ಸೇರಿವೆ. ಕುತ್ತಾರು ತೊಕ್ಕೊಟ್ಟು ದೇರಳಕಟ್ಟೆ ರಸ್ತೆಯಲ್ಲಿ ಇರುವ ಆರಾಧ್ಯ ಇನ್ ಎಲ್ಲಾ ಪ್ರಮುಖ ಸ್ಥಳಗಳಿಗೆ ಹತ್ತಿರವಾಗಿದೆ. ಕುತ್ತಾರು ಕೊರಗಜ್ಜ ಆದಿಸ್ಥಳ ಕೇವಲ 3 ನಿಮಿಷ, ಯೆನೆಪೋಯ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಕೇವಲ 5 ನಿಮಿಷ, ಕೆಎಸ್ ಹೆಗ್ಡೆ ಮೆಡಿಕಲ್ ಕಾಲೇಜು 5 ನಿಮಿಷ, Father Muller homeopathy medical college 5 ನಿಮಿಷ, ಕನಚೂರು ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ 5 ನಿಮಿಷ. ಇನ್ನು ವಿದ್ಯಾರ್ಥಿಗಳು ಅಥವಾ ಉದ್ಯೋಗಿಗಳಾಗಿದ್ರೆ ಮಂಗಳೂರು ವಿಶ್ವವಿದ್ಯಾನಿಲಯ ಕೊಣಾಜೆಯಿಂದ 15 ನಿಮಿಷ, ಇನ್ಫೋಸಿಸ್ ಮುಡಿಪು ಕೇವಲ 20 ನಿಮಿಷ. ವಿಶ್ರಾಂತಿಗಾಗಿ ಉಳ್ಳಾಲ ಬೀಚ್ ಮತ್ತು ದರ್ಗಾ 10 ನಿಮಿಷ, ಸೋಮೇಶ್ವರ ಬೀಚ್ ಮತ್ತು ದೇವಾಲಯ 15 ನಿಮಿಷ, ಮಂಗಳೂರು ನಗರ ಕೇವಲ 15 ನಿಮಿಷ. ವಿದ್ಯಾರ್ಥಿಗಳು, ಸಿಬ್ಬಂದಿಗಳು, ಪ್ರವಾಸಿಗರು ಅಥವಾ ಭಕ್ತರು ಯಾರಾದ್ರೆ ಇರಲಿ, ಆರಾಧ್ಯ ಇನ್ ನಿಮ್ಮದಂತೆ ಮನೆ ಇರುವ ಅನುಭವವನ್ನ ನೀಡುತ್ತದೆ. ಆರಾಮದಾಯಕ ಕೊಠಡಿಗಳು, ಸ್ನೇಹಪರ ಸೇವೆ ಮತ್ತು ಅನುಕೂಲಕರ ಸ್ಥಳ. ಈಗಲೇ ಬುಕ್ ಮಾಡಿ. ಆರಾಧ್ಯ ಇನ್, ಹತ್ತಿರವಿರು, ಹಸನಾಗಿರು.